ಲೀಡರ್ ಚಾಂಪಿಯನ್ಸ್, ಇಲ್ಲೊಂದು ಅದ್ಭುತವಾದ ನಮ್ಮ ವೆಲ್ನೆಸ್ ಪ್ರಾಡಕ್ಟ್ಲಿಂದ result ಬಂದಿರುವಂಥ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ಬೋದು, ಇವರಿಗೆ ಮದುವೆಯಾಗಿ 6 ವರ್ಷ ಆಗಿತ್ತು. ಇವರಿಗೆ ಮಕ್ಕಳಾಗಿದ್ದಿಲ್ಲ. ಯಾಕೆಂದರೆ ಸಾಕಷ್ಟು ಹಾಸ್ಪಿಟಲಲ್ಲೆಲ್ಲ ಸಾಕಷ್ಟು ಖರ್ಚು ಮಾಡಿದ್ದಾರೆ, ಆದರೂ result ಕಂಡಿಲ್ಲ. ನಮ್ಮ ವೆಲ್ನೆಸ್ ಪ್ರಾಡಕ್ಟ್ಲಿಂದ result, ಅದ್ಭುತವಾದ result ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ಬೋದು ಡಿಯರ್ ಲೀಡರ್ಸ್, ಇವಾಗ 2 ತಿಂಗಳ ಕನ್ಸೀವ್ ಇದ್ದಾರೆ, ಪ್ರೆಗ್ನೆನ್ಸಿ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರ ಬಾಯಿಲಿಂದ ಕೇಳೋಣ ಏನೆಲ್ಲ ಆಯಿತು ಏನೆಲ್ಲ ಅಂತಂದು. ನಮಸ್ತೆ ಮೇಡಮ್.
ಇತ್ತತ್ ಬಾಮ್ಮ.
ಇಲ್ಲಿ ಬಾ, ಇವರು
ಬಾರಮ್ಮ. ದನಿ ಕೇಳಲ್ಲಮ್ಮ, ಇತ್ತತ್ ಬಾರಮ್ಮ.
ನಮಸ್ಕಾರ ಮೇಡಮ್. ಈಗ ಎಷ್ಟು ದಿನ ತೋರಿಸಿದ್ರಿ ಮೇಡಮ್ ಹಾಸ್ಪಿಟ್ಲಿಗೆ?
2.5 ವರ್ಷ, 3 ವರ್ಷ ತೋರಿಸಿದ್ವಿ.
2.5-3 ವರ್ಷ ಹಾಸ್ಪಿಟ್ಲಿಗೆ ತೋರಿಸಿದ್ದಾರೆ ಮೇಡಮ್.
ಹ್ಞೂ.
ಅಲ್ಲಿ ನಿಮ್ಗೆ result ಏನು ಕಂಡಿಲ್ಲ ಮೇಡಮ್?
ಇಲ್ಲ ರೀ.
ಇಲ್ಲ ಮೇಡಮ್. ಈಗ result ಎದರಿಂದ ಬಂದಿದೆ ಮೇಡಮ್ ನಿಮಗೆ?
ವೆಲ್ ಮೋದಿ ಕೇರ್ ಟ್ಯಾಬ್ಲೆಟ್ಸ್ ತಗೊಂಡ್ಮೇಲೆ.
ಓಕೆ ಮೇಡಮ್, ಎಷ್ಟು ದಿನ ತೊಗೊಂಡಿದ್ದೀರಿ ಮೇಡಮ್?
2 ಮಂತ್ ತೊಗೊಂಡಿವಿ ರೀ.
2 ಮಂತ್ ಅಂದರೆ 2 ತಿಂಗಳು ತೊಗೊಂಡಿದ್ದೀರಿ ಮೇಡಮ್.
ಹ್ಞೂ.
2 ತಿಂಗಳು ತೊಗೊಂಡ್ರೆ ಇವಾಗ ಪ್ರೆಗ್ನೆನ್ಸಿ ಕನ್ಸೀವ್ ಕನ್ಫರ್ಮ್ ಆಗಿದೆ madam.
ಹ್ಞೂ ಹ್ಞೂ ರೀ.
Okay madam, thank you madam, thank you so much. ಅದೇ ರೀತಿಯಾಗಿ ಅವರು ಅತ್ತೆಯರಿದ್ದಾರೆ, ಅವರು ಅತ್ತೆಯರ ಬಾಯಲ್ಲಿ ತಾಯಿಯರ
ಅತ್ತೆರಲ್ರಿ, ತಾಯಿ ತಾಯಿ.
ತಾಯಿ ಅಪ್ಪ, ತಾಯಿ ಅಪ್ಪ.
ತಾಯಿ, ಎಸ್ ಎಸ್ ಸಾರಿ, ಅವ್ರ ತಾಯಿಯರಿದ್ದಾರೆ.
ಹ್ಞೂ.
ಅವ್ರಿಗೆ ಏನು ಅನಿಸುತ್ತೆ ನೋಡೋಣ, ಅವ್ರ ಬಾಯಿಲಿಂದ ಕೇಳೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಮೇಡಮ್, ತಮ್ಮ ಹೆಸರಮ್ಮ?
ಹ್ಞೂ. ಗಂಗಮ್ಮ.
ಗಂಗಮ್ಮ. ಹೇಳಮ್ಮ, ನಿನಗೆ ಏನು ಅನಿಸುತ್ತೆ?
ಯಪ್ಪ, ಇದು ತೋರಿಸಿ ತೋರಿಸಿ ರಗಡ್ ಆಗೈತಪ್ಪ ಯಪ್ಪ.
ಹಾಂ,
ಅವರಿಗೆ ಡಾಕ್ಟ್ರಿಗೆ ನಮಸ್ಕಾರಪ್ಪ ಯಪ್ಪ. ಎಲ್ಲರಿಗೆ ನಮ್ಮ ಮಗಳಿಗೆ ಚಲೋದಾಗೈತಪ್ಪ ಯಪ್ಪ. 2-3 ವರ್ಷ ತೋರಿಸಿ ಎಲ್ಲ ಇದಾಗೈತಪ್ಪ ಯಪ್ಪ. ನಿಮ್ಗೆ ಆಶೀರ್ವಾದ ಇರಲಿ ಅಪ್ಪ.
yes, thank you, thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಅವ್ರ ಮಾವರ ಅಪ್ಪ
ಅಪ್ಪ ರೀ, ತಂದೆ ಅದು.
ಅಪ್ಪಾರ್ರಿ.
ಇವರು ಮೇಡಮ್ ಅವರ ಅಪ್ಪವರು ಇದ್ದಾರೆ. ಇವರು ಬಾಯಿಲಿಂದ ಏನು ಬರುತ್ತೆ ಕೇಳೋಣ, ಅವ್ರ ಅನಿಸಿಕೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಏ ಚಲೋ ಆಗೈತೆ ರೀ ಸರ್, ಚಲೋ ಆಗೈತೆ ರೀ.
ನಮಸ್ಕಾರ ಸರ್. ನಮಸ್ಕಾರ.
ಹ್ಞೂ ರೀ.
2-3 ವರ್ಷ ದವಾಖಾನಿಗೆ ತೋರಿಸಿದ್ರು, ಆಗ್ಲಿಲ್ಲ ರೀ. ನಿಮ್ಮ ಮೋದಿ ಏನು ಐತೆ ಅಲ್ರಿ, ಮೋದಿ
ಮೋದಿ ಕೇರ್ಲಿಂದ.
Modi care.
ಕೇರ್ಲಿಂದ ನಮ್ಗೆ ಚಲೋದಾಗೈತೆ ರೀ, ಒಳ್ಳೇದಾಗೈತೆ ರೀ, ಮಗಳಿಗೆ ಚಲೋ ಆಗೈತೆ.
Yes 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 yes, thank you.
ಇಲ್ಲಿರಿ ಮೇಡಮ್ ಅವ್ರೆ, ಒಳ್ಳೇದಾಗೈತಿ.
Yes, thank you, thank you so much leaders. ನೋಡ್ಬೋದು, ಅದು ಅದ್ಭುತವಾಗಿ ನಮ್ಮ ಐನಗೌಡ ಸ್ವಾಮಿಯವರು ಇದನ್ನೆಲ್ಲ ಪರಿಚಯ ಮಾಡಿಸಿದ್ದು, ಅವರು ಇದನ್ನ ಪ್ರಾಡಕ್ಟ್ ಕೊಟ್ಟಿದ್ದು, ಅವ್ರಿಗೆ ಅನಿಸುತ್ತೆ ನೋಡೋಣ, ಅವ್ರಿಗೆ ಅನಿಸಿಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಸರ್, welcome sir.
ನಮಸ್ತೆ, ಗುಡ್ ಮೋದಿ ಕೇರ್ ಮಾರ್ನಿಂಗ್. ಒಂದು ಅದ್ಭುತವಾದ ಒಂದು ಮಿರಾಕಲ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಪ್ಪ ಅಂತಂದ್ರೆ ನಮ್ಮ ಫ್ರೆಂಡ್ ಅಂತ ಹೇಳಕ್ ಇಷ್ಟಪಡ್ತೀನಿ ಪರಶುರಾಮನ್ನ. ಅವರು ನಮ್ಗೆ ಮೊದಲಿದ್ದನ ಪರಿಚಯ ಇದ್ದಾಗ ಏನಾಯ್ತಪ್ಪ ಅಂದ್ರೆ, ದವಾಖಾನೆ ಇದು ನಾವು ಜಾತ್ರೆಗೆ ಬಂದಿದ್ವಿ. ಜಾತ್ರೆಗೆ ಬಂದಾಗ ಒಂದು ಸ್ವಲ್ಪ ಭೇಟಿ ಆದ್ರು ಅವರು. ಭೇಟಿ ಆದಾಗ ಹಿಂಗೆ ಹಿಂಗೆ ಮಕ್ಕಳಾಗ್ಲಾರ್ದಂಥ ವ್ಯಕ್ತಿಗಳಿಗೆ ಹಿಂಗೆ ಔಷಧ ಕೊಡ್ತೀನಿ ಅಂತ ಹೇಳಿ ನಾನೆಲ್ಲ ಹೇಳಿದೆ. ಏ ನಮ್ಮ ಮಗಳಿಗೆ ಆಗಿಲ್ರಿ ತಾತ, ಕೊಡ್ರಿ ಅಂತ ಹೇಳಿದರು. ನಮ್ಮ ಆಯ್ತು ಅಂತ ಹೇಳಿ ಕೇಸಿ ಒಂದು ದಿವ್ಸ ಬಂದು ಕಾಸಿ ಚೆಕ್ ಮಾಡಿ ಎಲ್ಲ ಮೆಡಿಸಿನ್ ಕೊಟ್ಟೆ. ಕೊಟ್ಟು 2 ತಿಂಗಳದಾಗ ಈಗ ಪ್ರೆಗ್ನೆಂಟ್ ಆಗ್ಯಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಭಾಳಷ್ಟು ಖುಷಿ ಅನಿಸ್ತೈತೆ ನನಗೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಅವರಿಗೆ ಖುಷಿ ಆಗೈತೋ ಇಲ್ಲೋ ಆ ಮಾತು ಬೇರೆ, ಅವ್ರಿಗಿಂತ ಖುಷಿ ನನಗೆ ಆಗೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಒಂದು ಬಳಲ್ತಿದ್ದ ಹೆಣ್ಮಗಳಿಗೆ ಒಂದು ಮಕ್ಕಳ ಭಾಗ್ಯನ ಕೊಟ್ಟದಕ್ಕೆ ಆ ನಿರುಪಾದಪ್ಪನ ಕಾರಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಅತಿ ಅದ್ಭುತವಾದ ನಮ್ಮ ಖುಷಿ ಅನಿಸೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ sir. Thank you sir, thank you very much.
ಅದೇ ರೀತಿಯಾಗಿ ಶಿವಲೀಲ ಮೇಡಮ್ ಅವರು ಒಂದೆರಡು ಮಾತು.
ನಮಸ್ತೆ, good Modicare morning all leaders ಅಂತ ಹೇಳ್ತಾ, ಯಾಕಂದರೆ ಇವತ್ತು ಒಂದು ರಿಸಲ್ಟ್ ಬಂದಿದೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಟೀಮಲ್ಲಿ ಸಾಕಷ್ಟು ರಿಸಲ್ಟ್ ಬಂದಿದ್ದಾವೆ, ಅದರಲ್ಲಿ ಇದು ಒಂದಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಯ್ಯಮ್ಮನ ಕಣ್ಣಲ್ಲಿ ಭಾಳಷ್ಟು ಕಷ್ಟ ಬಂದಿದೆ, ನೀರು ಬರ್ತಾ ಇದೆ, ಅಯ್ಯಮ್ಮ ಕಣ್ಣೀರು ಬರ್ತಾ ಇದೆ. ಯಾಕಂದರೆ ಅವರು ಬೇರೆ ಕಡೆ 2-3 ವರ್ಷ ಸಾಕಷ್ಟು ತೋರ್ಸ್ಕೊಂಡಿದ್ದಾರೆ, ಏನೆಲ್ಲ ಕಷ್ಟಪಟ್ಟಿದ್ದಾರೆ, ಅದಷ್ಟು ನೋವು ಎಲ್ಲ ನೆನಪಾಗಿ ಅವ್ರ ಕಣ್ಣಲ್ಲಿ ಕೂಡ ನೀರು ಬರ್ತಾ ಇದೆ ಅಂತಲೇ ಹೇಳ್ಬೋದು. ಆಮೇಲೆ ಅಷ್ಟೆಲ್ಲ ತೋರ್ಸ್ಕೊಂಡ್ರ ಮೇಲೆ ಕೂಡ ರಿಸಲ್ಟ್ ಬಂದಿಲ್ಲ. ನಾವು ಜಸ್ಟ್ ನಮ್ಮ ಎಮ್ಮೆ ಮೋದಿಕೇರಿಂದ 2 ತಿಂಗಳ ಪ್ರಾಡಕ್ಟ್ ಕೊಟ್ಟಿದ್ವಿ. ಇದು 2ನೇ ತಿಂಗಳ, ಜಸ್ಟ್ 2 ತಿಂಗಳು ಆದಮೇಲೆ ಕೂಡ ಇದು ರಿಸಲ್ಟ್ ಬಂದಿದೆ ಅಂತಲೇ ಹೇಳೋಕೆ ಇಷ್ಟಪಡ್ತೀನಿ. ಈಗ 1.5 ತಿಂಗಳು ಅವರಿಗೆ, ಅವರು ಯಾಕಂದರೆ ಖುಷಿಯಿಂದ ಕಣ್ಣೀರಲ್ಲಿ ಕಣ್ಣೀರು ತೆಗಿತಾ ಇದ್ದಾರೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. Thank you madam, thank you so much. ಯಾಕಂದರೆ ಬೇರೆ ಕಡೆ ಲಕ್ಷಾನುಗಟ್ಟಲೆ ಕಳ್ಕೊಂತಿದ್ದಾರೆ ಮಂದಿ ಜನಗಳೆಲ್ಲ. ಯಾಕಂದರೆ ಅವ್ರಿಗೆ ಗೊತ್ತಿರಲ್ಲ, ಈ ನಮ್ಮ ಮೋದಿಕೇರಲ್ಲಿರುವ ಪ್ರಾಡಕ್ಟ್ ಬಗ್ಗೆ ಗೊತ್ತಿರಲ್ಲ. ಯಾಕಂದರೆ ಈ ವಿಡಿಯೋ ಮಾಡೋಕ್ಕೆ ಇದೇ ಕಾರಣ ಅಂತಲೇ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಪ್ರತಿಯೊಬ್ಬರು ಕೂಡ ನಮ್ಮ ಎಮ್ಮೆ ಮೋದಿಕೇರಲ್ಲಿ ಒಳ್ಳೊಳ್ಳೆ ಪ್ರಾಡಕ್ಟ್ ಇದ್ದಾವೆ. ಆಮೇಲೆ ಸ್ವಲ್ಪ ದುಡ್ಡಲ್ಲಿ ಒಂದು 30,000, 20,000ದಲ್ಲಿ ರಿಸಲ್ಟ್ ಕೂಡ ಬಂದಿದ್ದಾವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಕೂಡ ನಮ್ಮ ಕಡೆ ತಗೊಳ್ಳಿ, ನಿಮ್ಮೊಂದು ರಿಸಲ್ಟ್ ಕಂಡುಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you so much.
Yes, thank you madam, thank you so much, wonderful ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಈ ಅದ್ಭುತವಾದ ರಿಸಲ್ಟ್ ಬರಲಿಕ್ಕೆ ಒಬ್ಬ ಕಾರಣ ಕರ್ತರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಗೆ ಅವಕಾಶ ಕೊಟ್ಟಂತ ಬ್ಲಾಕ್ ಡೈಮಂಡ್ ನಿಂಗಪ್ಪ ಸರ್ ಅವರು ಒಂದೆರಡು ಮಾತು.
Thank you sir, thank you, wonderful sir result ಖಂಡಿತ. ನೋಡ್ಬೋದು, ನಮ್ಮ ಐದುಗೋಡ ತಾತನವರು ಇಲ್ಲಿಗ 50 ಜನನ ಆದರೆ 51ನೇ ಜನನ ಮೇಡಮ್ ಅವರು ಅಂತ ಅನ್ಬೋದು. ಖಂಡಿತ ಇದು ಬಂದು ಅಂಕ್ಲಿಮಠ ಭಾಗದಾಗ ಹತ್ತಿರ ಇರುವಂಥ ತೆರೆಕಟ್ಟಂಥ ಗ್ರಾಮ. ಒಳ್ಳೆ ನಮ್ಮ ಮೋದಿ ಕೇರ್ ಪ್ರಾಡಕ್ಟ್ ಬಗ್ಗೆ, ಎಲ್ಎಸ್ ಬಗ್ಗೆ ಕೇಳಿದರೆ, ಮೇಡಮ್ ಅವ್ರ ಮಾತು, ಅಜ್ಜಿಯರ ಮಾತು ಕೂಡ ಕೇಳಿದರೆ ಖಂಡಿತ ಒಬ್ಬ ಖುಷಿ ಯಾವ ಥರ ಇರ್ತಂದ್ರೆ, ಮಕ್ಕಳಾದ್ರೆ ಭಾಳಷ್ಟು ಖುಷಿ ಇರುತ್ತೆ ಖಂಡಿತ ಅಂತ ಹೇಳ್ತೀನಿ. ವಂಡರ್ಫುಲ್ ರಿಸಲ್ಟ್ ಇದೆ. ಪ್ರತಿಯೊಬ್ಬರು ಬಳಸಿ ಬಳಸಿ ಎಲ್ಲರಿಗೂ ಸಹಾಯ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
Yes, thank you, thank you so much dear leaders. ನೋಡ್ಬೋದು, ಅದ್ಭುತವಾದ ನಮ್ಮ ವೆಲ್ನೆಸ್ ಪ್ರಾಡಕ್ಟ್ನಲ್ಲಿ ವಂಡರ್ಫುಲ್ ರಿಸಲ್ಟ್ ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿಗೆ ಸಾಕಷ್ಟು ರಿಸಲ್ಟ್ ಕಂಡಿದ್ದೀವಿ. ಈಗ 51ನೇ ರಿಸಲ್ಟ್ ಇವ್ರು ಮೇಡಮ್ ಅವ್ರದ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಏನಾದ್ರು ನಿಮಗೆ ಅನಿಸಿಕೆ ಚಲೋ ಕಾಣಿಸ್ತಪ್ಪ ಅಂದ್ರೆ ನಮ್ಮ ನಂಬರ್ ತಗೊಳ್ರಿ, 9611871506 ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, thank you, thank you so much ಅಂತ ಹೇಳ್ತಾ, ಇಂಥ ಇದಕ್ಕೆಲ್ಲ ಅವಕಾಶ ಕೊಟ್ಟಂತ ನಮ್ಮ ಗಾಡ್ ಫಾದರ್ ಸಮೀರ್ ಮೋಹನ್ ಸರ್ಗೆ ಕೋಟಿ ಕೋಟಿ ವಂದನೆಗಳನ್ನು ತಿಳಿಸುತ್ತಾ, thank you, thank you so much sir, thank you uplines.
Thank you sir, thank you. ಒಂದು ಸೆಕೆಂಡ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವರು ಕಣ್ಣಲ್ಲಿ ಖುಷಿಯಿಂದ, ಒಂದು ಖುಷಿಗೆ ಕಣ್ಣಲ್ಲಿ ನೀರು ಬರ್ತಾ ಇದ್ದಾವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ಈ ಥರ ಖುಷಿ ಪ್ರತಿಯೊಬ್ಬರಲ್ಲಿ ಖುಷಿ ಕಾಣ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thanks so much.
ಮಾತಾಡ್ತೀನಿ.
ಇಲ್ಲ ಸರ್.
ಯಾವ ಥರ ನಮಗೆ ಖುಷಿ ಆಯ್ತು.